ನಾವಿಲ್ಲಿ ಸಾವಿತ್ರಿ ಫುಲೆ ಸಾವಿತ್ರಿ ಫುಲೆಯವರ ಜಯಂತಿನ ಆಚರಣೆ ಮಾಡ್ತಿದ್ದೀವಿ. ಈ ಆ, ಕಾರ್ಯಕ್ರಮದ ಬೆನ್ನೆಲುಬಾಗಿರ್ತಕ್ಕಂಥ ನಮ್ಮ ಚಲ್ ಡಾಕ್ಟರ್ ಕಾಶಿನಾಥ್ ಚಲ್ವಾ ಸರ್ ಅವರ ಒಂದು ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಬಹಳ ವಿಜೃಂಭಣೆಯಿಂದ ಮಾಡ್ತಾ ಇದ್ದೀವಿ. ನಮ್ಗೆ ಬಹಳ ಹೆಮ್ಮೆ ಇದೆ. ಯಾಕಪ್ಪ ಅಂತ ನಮ್ಮ ಹೆಣ್ಮಕ್ಳು ಕೂಡ ಯಾವ್ದ್ರಲ್ಲೂ ಕಡಿಮೆ ಇಲ್ಲ ಈ ನಿಟ್ಟಿನಲ್ಲಿ. ಇವಾಗ ನಾವ್ ಏನೇ ಮಾಡ್ಬೇಕಾದ್ರೂ ಕೂಡ ಆ, ಎದ್ರಲ್ಲೂ ಈ ಪ್ರೆಸೆಂಟ್ ಮಹಿಳೆಯರು ಯಾವ್ದ್ರಲ್ಲೂ ಕಡಿಮೆ ಇಲ್ಲ, ಯಾವ ಕ್ಷೇತ್ರದಲ್ಲೂ ಕಡಿಮೆ ಇಲ್ಲ. ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ಒಂದಲ್ಲ ಒಂದ್ ರೀತಿಯಿಂದ ಸಾಧನೆಯನ್ನ ಮಾಡ್ತಾ ಇದ್ದಾರ. ಸಾಧನೆ ಮಾಡ್ತಕ್ಕಂತ ಈಗ ನಮ್ದು ಶಿಕ್ಷಣ ಕ್ಷೇತ್ರದಲ್ಲಿ ಕೂಡ ಆ, ಸಾಧನೆ ಮಾಡ್ತಕ್ಕಂಥವ್ರನ್ನ ಗುರುತಿಸಿ ಅವ್ರಿಗೆ ಇವಾಗ ಸನ್ಮಾನ ಕೂಡ ನಾವು ಇಟ್ಕೊಂಡಿದ್ದೀವಿ. ಅದಕ್ಕೆ ಈ ನ- ನಮ್ಮಲ್ಲಿ ಎಲ್ಲರೂ ಆ, ಸಾವಿತ್ರಿಬಾಯಿ ಫುಲೆ ಅವರ ಸಂಘ ಏನದ, ಎಲ್ಲರೂ ಒಕ್ಕಟ್ಟಿನಿಂದ ದುಡಿತಾ ಇದ್ದೀವಿ. ಏನೇ ಕಡಿಮೆ ಇದ್ರು ಕೂಡ ನಾವೆಲ್ಲರೂ ಒಕ್ಕಟ್ಟಿನಿಂದ ನಮ್ದು ಸ್ವ ವೇತನವನ್ನ ಖರ್ಚು ಮಾಡಿ ನಾವೆಲ್ಲ ಕೆಲಸವನ್ನ ಮಾಡ್ತಾ ಇದ್ದೀವಿ. ಉದ್ದೇಶ ಅಷ್ಟೇ, ಮಹಿಳೆಯರು ಎದರಲ್ಲೂ ಕಡಿಮೆ ಇಲ್ಲ. ಆ, ಒಂದಲ್ಲ ಒಂದ್ ರೀತಿಯಲ್ಲಿ ಸ್- ಕಾರ್ಯ ಸಾಧನೆ ಮಾಡ್ತಾ ವಿಶ್ವದಾದ್ಯಂತ ಒಂದು ಒಳ್ಳೆಯವನ್ನ ಸಂದೇಶವನ್ನ ಆ, ಕೊಡ್ಬೇಕು ಅನ್ನೋ ನಿಟ್ಟಿನಲ್ಲಿ ಕೆಲಸವನ್ನ ಮಾಡ್ತಾ ಇದ್ದೀವಿ. ಆ, ಇದ್- ನಾ ಇದ್- ಈ ಕಾರ್ಯಕ್ರಮದ ಒಂದು ಮೂಲಕ ಏನ್ ಹೇಳಿಕ್ ಬಯಸ್ತೀನಪ್ಪ ಅಂತಂದ್ರೆ, ನಾವ್ ಈ ಸಂಘ ಅದ ಇಲ್ಲ ಅಂತಲ್ಲ, ಬಟ್ ಈ ಸಂಘದ ಹಿಂದೆ ನಮ್ದು ಕಾರಣಭೂತರಾಗಿರ್ತಕ್ಕಂಥ ಚಲ್ವಾ ಸರ್ ಅವರ ಒಂದು ಅತ್ಯಂತ ಅತ್ಯಂತ ಅಮೂಲ್ಯವಾಗಿರ್ತಕ್ಕಂಥವನ್ನ ಒಂದು ಅವರ ಒಂದು ಕೊಡುಗೆನ ನಮ್ಗ ಸಿಕ್ಕದ. ಅವ್ರು ಹೆಂಗದಾರಪ್ಪ ಅಂತಂದ್ರ ಒಂದು ಆ, ವಜ್ರ ಇದ್ದಂಗ ಅದಾರ ಅವ್ರು. ಅಂತಂದ್ರ ಅವ್ರ ವ್ಯಕ್ತಿತ್ವ ಬಹಳ ದೊಡ್ಡ ಪ್ರಮಾಣದಲ್ಲಿ ಅದ ಇಲ್ಲಿ ಭಾಲ್ಕಿದಾಗ. ಅವ್ರ ವ್ಯಕ್ತಿತ್ವ ನೆರಳಲ್ಲಿ ನಾವೆಲ್ಲ ಈ ಸಂಘವನ್ನ ನಡೆಸ್ತಾ ಇದ್ದೀವಿ. ಅದಕ್ಕೆ ಈ ನಿಟ್ಟಿನಲ್ಲಿ ಅವ್ರಿಗೆ ನಾನು ಧನ್ಯವಾದಗಳನ್ನ ಹೇಳಕ್ ಬಯಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.